Hi friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ನುಡಿ ಬೆಳಗು ಪ್ರತಿದಿನ ಪ್ರಜಾವಾಣಿಯಲ್ಲಿ ಇದು ಪ್ರಕಟಣೆಗೊಳ್ತಾ ಇದೆ. ಆ ಕುರಿತಾಗಿ ನಾನು ಓದಿ ಹೇಳ್ತಾ ಇದ್ದೀನಿ. ಅತಿಯಾದ ಅವಲಂಬನೆ ಒಳ್ಳೆಯದಲ್ಲ. ಒಬ್ಬ ರಾಜ ಅನಾರೋಗ್ಯದಿಂದ ಬಳಲುತ್ತಿದ್ದ. ರಾಜನನ್ನು ಉಳಿಸಿಕೊಳ್ಳಲು ಎಲ್ಲ ಪ್ರಯತ್ನಗಳನ್ನು ಮಾಡಲಾಯಿತು. ಆ ಎಲ್ಲ ಪ್ರಯತ್ನಗಳು ವಿಫಲವಾಗಿ ಅವನು ಕೊನೆಯುಸಿರು ಎಳೆಯುತ್ತಿದ್ದ. ರಾಣಿಯರು, ಮಕ್ಕಳು, ವೈದ್ಯರು ಮತ್ತು ಮಹಾಮಂತ್ರಿಯು ಅವನ ಆಸೆಯನ್ನು ತೊರೆದಿದ್ದರು. ಆಗ ಅಲ್ಲಿಗೆ ಒಬ್ಬ ಸನ್ಯಾಸಿ ಬಂದ. ರಾಜನನ್ನು ಹೇಗಾದರೂ ಮಾಡಿ ಉಳಿಸಿಕೊಡಿ ಎಂದು ಅವನನ್ನು ಎಲ್ಲರೂ ಬೇಡಿದರು. ಅವರ ದುಃಖ, ರಾಜನ ಮೇಲಿನ ಪ್ರೀತಿಯನ್ನು ಗಮನಿಸಿದ ಸನ್ಯಾಸಿ, ಇದಕ್ಕೆ ಬಹು ಸುಲಭವಾದ ಉಪಾಯವಿದೆ. ರಾಜನ ಪ್ರಾಣಪಕ್ಷಿ ಈಗ ಹಾರಿ ಹೋಗಲಿ. ನಿಮ್ಮ ಅರಮನೆಯಲ್ಲಿ ಇರುವ ದೊಡ್ಡ ಉದ್ಯಾನವನದಲ್ಲಿ ಒಂದು ಮಾವಿನ ಮರವಿದೆ. ಅದರಲ್ಲಿ ಕಾಷ್ಟ ಕೀಟವೊಂದು ರೋಗದಿಂದ ಬಳಲುತ್ತಿದೆ. ರಾಜನಿಂದ ಹೊರಹೋಗುವ ಆತ್ಮ ಅದರಲ್ಲಿ ಹೋಗಿ ಸೇರಿಕೊಳ್ಳುತ್ತದೆ. ನೀವು ಆ ಕೀಟವನ್ನು ಹಿಡಿದು ಕೊಂದರೆ ಮತ್ತೆ ಆತ್ಮವು ಬಂದು ರಾಜನಿಗೆ ಸೇರಿ ಆತನ ಪುನರ್ಜನ್ಮ ಆಗುತ್ತದೆ ಎಂದರು. ಆಗ ಎಲ್ಲರೂ ನಿರಾಳವಾಗಿ ರಾಜ ಸಾಯಲಿ ಎಂದುಕೊಂಡು ಕಾದು ಕುಳಿತರು. ಈಗ ಯಾರಲ್ಲೂ ರಾಜ ಸಾಯುವ ಬಗ್ಗೆ ದುಗುಡ ಉಳಿಯಲಿಲ್ಲ. ರಾಜ ಬಹಳ ದಿನ ಸಾಯಲೇ ಇಲ್ಲ. ಈಗ ಎಲ್ಲರೂ ರಾಜ ಬೇಗ ಸಾಯಲಿ ಎಂದು ಪ್ರಾರ್ಥಿಸತೊಡಗಿದರು. ಒಂದು ವಾರದ ನಂತರ ರಾಜ ಮರಣ ಹೊಂದಿದ. ಮಂತ್ರಿಗಳು ಉದ್ಯಾನಕ್ಕೆ ಹೋಗಿ ಕೀಟವನ್ನು ಹಿಡಿಯಲು ತೊಡಗಿದರು. ಎಷ್ಟು ಪ್ರಯತ್ನಿಸಿದರೂ ಆ ಕೀಟ ಇವರಿಗೆ ಸಿಗಲಿಲ್ಲ. ಟೊಂಗೆಯಿಂದ ಟೊಂಗೆಗೆ ಹಾರುತ್ತಿತ್ತು. ಬೇಸದ ಮಂತ್ರಿ ಮತ್ತಿತರರು ಸನ್ಯಾಸಿಯ ಬಳಿಗೆ ಬಂದು ದೂರಿದರು. ಅವರು ಯಾರಲ್ಲೂ ಈಗ ರಾಜ ಬದುಕಲೇಬೇಕು ಎಂಬ ತೀವ್ರ ಹಂಬಲ ಇರಲಿಲ್ಲ. ಇದನ್ನು ಗುರುತಿಸಿದ ಸನ್ಯಾಸಿ ನಗುತ್ತಾ, ಜೀವನದ ಗತಿಯೆಂದರೆ ಇದೇ. ಜೀವವು ಇದ್ದಷ್ಟು ದಿನ ಆ ಶರೀರದ ಸ್ವತ್ತು ಅಷ್ಟೆ. ಅದು ರಾಜನಲ್ಲೇ ಇರಲಿ, ಉದ್ಯಾನದ ಕಾಷ್ಟಕೀಟದಲ್ಲಿ ಶರೀರದಲ್ಲೇ ಇರಲಿ, ಅದಕ್ಕೆ ಅದರದೇ ರೂಪ ಬರುತ್ತದೆ. ನಮಗೆ ಅದನ್ನು ಹಿಡಿಯುವ ಮೋಹ ಬರುತ್ತದೆ. ಈ ಮೋಹ ಮಿಥ್ಯ. ಅದರಿಂದ ರಾಜನ ಶರೀರದ ಮೇಲಿನ ಮೋಹವನ್ನು ನೀವು ಬಿಟ್ಟು ಮುಂದಿನ ಕೆಲಸ ನೋಡಿ ಎನ್ನುತ್ತಾನೆ. ನಂಟು, ಸ್ನೇಹ, ಸಂಬಂಧಗಳೆಲ್ಲವೂ ಬದುಕಿಗೆ ಮುಖ್ಯ ನಿಜ. ಆದರೆ ಯಾವುದೇ ಸಂಬಂಧದ ಜೊತೆಯೂ ಅತಿಯಾದ ಅವಲಂಬನೆ ಒಳ್ಳೆಯದಲ್ಲ.
ಸಂಬಂಧಗಳು ಬಹಳ ಬೇಗ ಶಿಥಿಲಗೊಳ್ಳುತ್ತಿರುವ ಈ ಕಾಲದಲ್ಲಿ ಅಂಟಿಯೂ ಅಂಟದ ಗೆರೆಯ ನಡುವೆಯೇ ಅವುಗಳನ್ನು ನಿಭಾಯಿಸುವುದು ಸೂಕ್ತ. ಯಾರ ಮೇಲೂ ಅತಿಯಾದ ಅವಲಂಬನೆ ಒಳ್ಳೆಯದಲ್ಲ. ಯಾರೂ ನಮ್ಮೊಂದಿಗೆ ಶಾಶ್ವತವಾಗಿ ಉಳಿಯುವುದಿಲ್ಲ, ಹಾಗೆ ನಾವೂ ಕೂಡ ಶಾಶ್ವತವಾಗಿ ಉಳಿಯುವುದಿಲ್ಲ. ಪ್ರಪಂಚದಲ್ಲಿ ಎಲ್ಲವೂ ನಶ್ವರ.